ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತಿನಿಂದ ಸಂಸತ್ತಿನ ಮಳೆಗಾಲದ ಅಧಿವೇಶನ ಸ್ಟಾರ್ಟ್ ಆಗಿದೆ. ಅಂದರೆ ಲೋಕಸಭೆಯಲ್ಲಿ ಓಂ ಬಿರ್ಲಾ ಅವರು ಅದನ್ನು ಮುನ್ನಡೆಸ್ತಾರೆ. ರಾಜ್ಯಸಭೆಯಲ್ಲಿ ಉಪರಾಷ್ಟ್ರಪತಿ ಅವರಾದಂಥ ಧನ್ಕರ್ ಅವರು, ಅಂದರೆ ಜಗದೀಪ್ ಧನ್ಕರ್ ಅವರು ಮುನ್ನಡೆಸ್ತಾರೆ. ಅಂದರೆ ಉಪರಾಷ್ಟ್ರಪತಿಯವರಾದರೂ ಕೂಡ ಅವರು ರಾಜ್ಯಸಭೆಯ ಸಭಾಧ್ಯಕ್ಷರಾಗಿರ್ತಾರೆ. ಇಂಥ ಒಂದು ಎರಡು ಪ್ರಮುಖ ಹುದ್ದೆಯನ್ನು ಹೊಂದಿರುವಂಥ, ಅಂದರೆ ಓಂ ಬಿರ್ಲಾ ಮತ್ತು ರಾಜ್ಯಸಭೆಯ ಸಭಾಧ್ಯಕ್ಷರಾಗಿರುವಂಥ ಜಗದೀಪ್ ಧನ್ಕರ್ ಅವರು ಉನ್ನತ ಹುದ್ದೆಯಲ್ಲಿರ್ತಾರೆ. ಆದರೆ ಇದೀಗ ಎರಡು ಉನ್ನತ ಹುದ್ದೆಯಲ್ಲಿರುವಂಥ ಒಬ್ಬ ವ್ಯಕ್ತಿ, ಅಂದರೆ ರಾಜ್ಯಸಭೆಯ ಸಭಾಧ್ಯಕ್ಷರಾದಂಥ ಮತ್ತು ನಮ್ಮ ದೇಶದ ಉಪರಾಷ್ಟ್ರಪತಿಯಾಗಿರುವಂಥ ಜಗದೀಪ್ ಧನ್ಕರ್ ಅವರು ಆರೋಗ್ಯದ, ಅಂದರೆ ಅನಾರೋಗ್ಯದ ನೆಪ ಒಡ್ಡಿ, ಅನಾರೋಗ್ಯದ ಒಂದು ಕಾರಣವನ್ನು ಕೊಟ್ಟು ಇದೀಗ ತಮ್ಮ ಉಪರಾಷ್ಟ್ರಪತಿಯ ಹುದ್ದೆಗೆ ರಿಸೈನ್ ಮಾಡಿದ್ದಾರೆ. ಇದು ಈಗ ಬಿಜೆಪಿಗೆ ಮತ್ತು ಇಡೀ ದೇಶಕ್ಕೆ ದೊಡ್ಡ ತಲ್ಲಣವನ್ನು ಉಂಟು ಮಾಡಿದೆ. ಅವರು ಇತ್ತೀಚೆಗೆ, ಅಂದರೆ ಅವರು ಈಗ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು ಎನ್ನುವ ಕಾರಣಕ್ಕಾಗಿ ಇದೀಗ ಸಡನ್ ಆಗಿ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿಯವರಿಗೆ ಪತ್ರವನ್ನು ಬರೆದು, ನನ್ನ ಒಂದು ಅನಾರೋಗ್ಯದ ಕಾರಣದಿಂದಾಗಿ ನಾನು 2022ರಿಂದ 2025ರ ತನಕ ನಾನು ಉತ್ತಮವಾಗಿ ಕೆಲಸ ಮಾಡಿದ್ದೇನೆ ಮತ್ತು ದೇಶಕ್ಕಾಗಿ ಕೆಲಸ ಮಾಡಿದ್ದೇನೆ ಅನ್ನುವಂಥ ನಂಬಿಕೆ ಇದೆ. ಮತ್ತು ಉಪರಾಷ್ಟ್ರಪತಿಯವರಿಗೆ, ನಮ್ಮ ಪ್ರೈಮ್ ಮಿನಿಸ್ಟರ್ಗೆ ಮತ್ತು ಎಲ್ಲ ಸಚಿವರಿಗೂ ಕೂಡ ಧನ್ಯವಾದಗಳನ್ನು ಹೇಳಿದ್ದಾರೆ. ಮತ್ತು ಭಾರತ ಅತ್ಯಂತ ವೇಗವಾಗಿ ಇಡೀ ಪ್ರಪಂಚದ ಮುಂದೆ ದೊಡ್ಡದಾಗಿ ಬೆಳೀತದೆ. ಇವೆಲ್ಲ ಕಾರಣದಿಂದಾಗಿ ನನಗೆ ಖುಷಿ ಆಗ್ತಿದೆ. ನನ್ನ ಒಂದು ಅನಾರೋಗ್ಯ, ನನಗೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅನಾರೋಗ್ಯದ ಕಾರಣದಿಂದಾಗಿ ನಾನು ರಿಸೈನ್ ಮಾಡ್ತಾ ಇದ್ದೇನೆ ಅನ್ನುವಂಥ ಒಂದು ಸ್ಪಷ್ಟ ಪತ್ರವನ್ನು ರಾಷ್ಟ್ರಪತಿಯವರಿಗೆ ಬರೆದಿದ್ದಾರೆ. ಮತ್ತು ಅದು ಯಾವಾಗ ಅಕ್ಸೆಪ್ಟ್ ಆಗುತ್ತೆ ಅನ್ನೋದು ಕೂಡ ಕಾರಣ ಅಂದರೆ ಕಾದು ನೋಡಬೇಕಾಗಿದೆ. ಒಂದಂತೂ ಸತ್ಯ, ಇವತ್ತಿನಿಂದ ಮಳೆಗಾಲದ ಅಧಿವೇಶನ ನಡೀತಾ ಇತ್ತು. ಮಳೆಗಾಲದ ಅಧಿವೇಶನ ಸ್ಟಾರ್ಟ್ ಆಗಿದೆ. ಅಂತ ಒಂದು ಸನ್ನಿವೇಶದಲ್ಲಿ ಸಂಸತ್ತನ್ನು ನಡೆಸಬೇಕಾಗುತ್ತೆ, ರಾಜ್ಯಸಭೆಯನ್ನು ನಡೆಸಬೇಕಾಗುತ್ತೆ. ರಾಜ್ಯಸಭೆಯನ್ನು ನಡೆಸಬೇಕಾದಂಥ ಸನ್ನಿವೇಶದಲ್ಲಿ ಉಪರಾಷ್ಟ್ರಪತಿ ಆದಂಥ ಮತ್ತು ರಾಜ್ಯಸಭೆಯ ಹೆಡ್ ಆಗಿದಂಥ ಜಗದೀಪ್ ಧನ್ಕರ್ ಅವರು ದಿಢೀರಂತ ರಾಜೀನಾಮೆ ಕೊಟ್ಟುದು ಇದೀಗ ಬಿಜೆಪಿಗೆ ದೊಡ್ಡ ತಲೆನೋವಾಗಿದೆ. ಜೊತೆಗೆ ಯಾಕೆ ಅಂತ ನಿರ್ಣಯವನ್ನು ಸಡನ್ ಆಗಿ ಕೈಗೊಂಡ್ರು ಅಥವಾ ಈ ಹಿನ್ನೆಲೆ ಏನಾದ್ರು ಅನಾರೋಗ್ಯ ಇತ್ತ, ಎಲ್ಲವೂ ಕೂಡ ಇದೀಗ ಕುತೂಹಲಕ್ಕೆ ಕಾರಣವಾಗಿದೆ. ನೋಡಿ, ಉಪರಾಷ್ಟ್ರಪತಿಯವರು ರಿಸೈನ್ ಮಾಡಿದ್ರು. ಸಂಸದ್ ಅಂದ್ರೆ ರಾಜ್ಯಸಭೆ ನಡೆಸಲಿಕ್ಕೆ ಮತ್ತೊಬ್ಬ ಹಂಗಾಮಿ ಸಭಾಧ್ಯಕ್ಷರು ಇರ್ತಾರೆ, ಅವರು ನಡೆಸ್ತಾರೆ. ಮತ್ತು ಮುಂದಿನ ದಿನಗಳಲ್ಲಿ ಉಪರಾಷ್ಟ್ರಪತಿಯವರ ಆಯ್ಕೆ ಕೂಡ ಆಗುತ್ತೆ. ಮತ್ತು ಅವರಿಗೆ 2 ವರ್ಷಗಳ ಕಾಲಾವಧಿ ಇತ್ತು. ಅಂದ್ರೆ 2022ರಲ್ಲಿ ಆಯ್ಕೆ ಆಗ್ತಾರೆ. ಇದೀಗ 2025, 3 ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತಾರೆ. ಇನ್ನು 2 ವರ್ಷ ಅವಧಿ ಇತ್ತು. ಆದರೂ ಕೂಡ ಅವರು ತಮ್ಮ ಅನಾರೋಗ್ಯದ ನೆಪವೊಡ್ಡಿ ರಿಸೈನ್ ಮಾಡಿದ್ದಾರೆ. ಅವರು ಮೂಲತಃ ರಾಜಸ್ಥಾನದವರು. ಜೊತೆಗೆ ವೆಸ್ಟ್ ಬೆಂಗಾಲ್ನ ರಾಜ್ಯಪಾಲರಾಗಿ ಕೂಡ ಅವರು ಕಾರ್ಯವನ್ನು ನಿರ್ವಹಿಸಿದ್ರು. ಜೊತೆ ಜೊತೆಗೆ ಅವರು ರಾಜಸ್ಥಾನ ಯೂನಿವರ್ಸಿಟಿಯಲ್ಲಿ LLB ಅನ್ನು ಕೂಡ ಮಾಡಿದ್ದಾರೆ. ಇಂಥ ಒಂದು ದೊಡ್ಡ ಒಂದು ಸ್ಟಡಿ ಅಥವಾ ಅಭ್ಯಾಸದ ಅಥವಾ ಅಂದ್ರೆ ಅಧ್ಯಯನದ ಹಿನ್ನೆಲೆಯಲ್ಲಿ ಉಳ್ಳಂತ ಇಂಡಿಯನ್ ಪಾಲಿಟಿಷಿಯನ್ ಅವರು ಕಾಂಗ್ರೆಸ್ನಲ್ಲೂ ಗೆದ್ದಿದ್ದಾರೆ, JDಯಲ್ಲೂ ಗೆದ್ದಿದ್ದಾರೆ ಮತ್ತು ಬಿಜೆಪಿಯಲ್ಲೂ ಕೂಡ ಗೆದ್ದಿದ್ದಾರೆ. ಜೊತೆಗೆ ಚಂದ್ರಶೇಖರ್ ಅವರ ಪ್ರಧಾನಮಂತ್ರಿಯ ಒಂದು ಅವಧಿಯಲ್ಲಿ ಅವರು ಯೂನಿಯನ್ ಅಫೇರ್ಸ್ ಮಿನಿಸ್ಟರ್ ಆಗಿ, ಅಂದ್ರೆ State Minister of Union Affairs, Parliamentary Affairs ಆಗಿ ಕೆಲಸ ಮಾಡಿದರು. ಹಾಗಾಗಿ ಅವರಿಗೆ ಈ ರಾಜಕೀಯ ಅನುಭವ ಅಥವಾ ಸಂಸದೀಯ ಕಾರ್ಯಕ್ರಮಗಳ ಬಗ್ಗೆ ಅಪಾರವಾದಂತಹ ಒಂದು ಜ್ಞಾನ ಇತ್ತು. ಹಾಗಾಗಿ ಅವರು ಅವರನ್ನ ಉಪರಾಷ್ಟ್ರಪತಿಯನ್ನಾಗಿ ಬಿಜೆಪಿ ಒಂದು ಮುನ್ನುಡಿಯನ್ನು ಬರೆದಿತ್ತು ಅಥವಾ ಅವರ ಆಯ್ಕೆಗೆ ಸಪೋರ್ಟ್ ಅನ್ನು ಕೂಡ ಮಾಡಿತ್ತು. ಹೀಗಾಗಿ ಅವರಿಗೆ ದೊಡ್ಡ ಅನುಭವ ಇತ್ತು. ಅಂದ್ರೆ ಸಂಸತ್ತಿನ ಕಾರ್ಯಕಲಾಪಗಳು, ರಾಜ್ಯಸಭೆಯ ಕಾರ್ಯಕಲಾಪಗಳು ಹೇಗೆ ನಡೆಸಬೇಕು, ಯಾವೆಲ್ಲ ಅಮೆಂಡ್ಮೆಂಟ್ಗಳು ಹೇಗೆ ಪಾಸ್ ಆಗಬೇಕು ಎನ್ನುವಂಥ ಒಂದು ದೊಡ್ಡ ಅನುಭವ ಅವರಿಗಿತ್ತು, ಅಪಾರ ಜ್ಞಾನ ಇತ್ತು. ಇಂಥ ಒಬ್ಬ ವ್ಯಕ್ತಿ, 72-73 ವಯಸ್ಸಿನ ಒಬ್ಬ ವ್ಯಕ್ತಿ, ನಮ್ಮ ದೇಶದ ಎರಡನೇ ಪ್ರಜೆ ಅಥವಾ ಉಪರಾಷ್ಟ್ರಪತಿಯಾಗಿರುವಂತಹ ಜಗದೀಪ್ ಧನ್ಕರ್, ಅಂದ್ರೆ ಕಾಲ್ಡ್ ಆಸ್ ಜೆಂಟಲ್ಮೆನ್ ಎನ್ನುವಂಥ ವ್ಯಕ್ತಿ ಇದೀಗ ಸಡನ್ ಆಗಿ ತಮ್ಮ ಹುದ್ದೆಗೆ ರಿಸೈನ್ ಮಾಡಿದ್ದಾರೆ. ಆ ರಿಸೈನ್ ಅಂದ್ರೆ ಆ ರಾಜೀನಾಮೆ ಯಾವಾಗ ಎಕ್ಸೆಪ್ಟ್ ಆಗತ್ತೆ, ಅದು ಯಾವಾಗ ಎಕ್ಸೆಪ್ಟ್ ಆಗತ್ತೆ ಅನ್ನುವಂಥ ಒಂದು ಕುತೂಹಲ ಕೂಡ ಹರಿದಾಡ್ತಿದೆ. ಅಂತೂ ಇಂತೂ ಅವರು ರಿಸೈನ್ ಮಾಡಿದಂಥ ಲೆಟರ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ವೈರಲ್ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಯಾವ ಕಾರಣ ಕೊಡ್ತಾರೆ ಅಥವಾ ಬಿಜೆಪಿ ಅಥವಾ ಕಾಂಗ್ರೆಸ್ನವರು ಅಂದ್ರೆ ವಾದ ವಿವಾದಗಳನ್ನು ಏನು ಹಬ್ಬಿಸುತ್ತೆ. ಈಗಾಗಲೇ ಜಗದೀಪ್ ಧನ್ಕರ್ ಅವರ ಮೇಲೆ ಕಾಂಗ್ರೆಸ್ ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು, ವಿರೋಧ ಹೇಳಿಕೆಯನ್ನು ಕೊಟ್ಟಿದ್ದು, ಬಿಜೆಪಿ ಪರ ಕೆಲಸ ಮಾಡ್ತಾರೆ, ಬಿಜೆಪಿ ಪರ ಕೆಲಸ ಮಾಡಬಾರ್ದು, ಸಭಾಧ್ಯಕ್ಷರಾದವರು ಬಿಜೆಪಿ ಪರ ಕೆಲಸ ಮಾಡಬಾರ್ದು, ಅವರು ಎಲ್ಲ ಪಕ್ಷಗಳನ್ನ ಸಮತಟ್ಟಾಗಿ ಪಕ್ಷದಿಂದ ಹೊರತಾಗಿರ್ಬೇಕೆನ್ನುವಂಥ ಒಂದು ಹೇಳಿಕೆಯನ್ನು ಕೂಡ ಇರುತ್ತೆ. ಅಂತ ಒಂದು ಕೆಲಸದ ಮಧ್ಯೆ ಕಾಂಗ್ರೆಸ್ ಜಗದೀಪ್ ಧನ್ಕರ್ ಅವರ ಮೇಲೆ ಒಂದು ಆರೋಪವನ್ನು ಮಾಡಿತ್ತು, ಅವರು ಬಿಜೆಪಿಯ ಪರವಾಗಿ ಕೆಲಸ ಮಾಡ್ತಾರೆ ಅನ್ನುವಂಥ ಆರೋಪ ಮಾಡಿತ್ತು. ಇವೆಲ್ಲದರಿಂದ ನೊಂದು ರಿಸೈನ್ ಮಾಡಿದ್ರೆ ಅಥವಾ ನಿಜಕ್ಕೂ ಅವರಿಗೆ ಅನಾರೋಗ್ಯ ಕಾಡ್ತಾ ಇತ್ತಾ ಎನ್ನುವುದು ಕೂಡ ಇದೀಗ ಕುತೂಹಲಕ್ಕೆ ಕಾರಣವಾಗಿದೆ. ಒಂದಂತೂ ಸತ್ಯ, ಮಳೆಗಾಲದ ಅಧಿವೇಶನ ಸ್ಟಾರ್ಟ್ ಆದ ಮೊದಲ ದಿನವೇ ಬಿಜೆಪಿಗೆ ದೊಡ್ಡ ಶಾಕ್ ಆಗಿದೆ. ಇನ್ನು ಮುಂದೆ ಆ ಸ್ಥಾನದಲ್ಲಿ ಯಾರು ಕೂರ್ತಾರೆ, ಜೊತೆಗೆ ಉಪರಾಷ್ಟ್ರಪತಿ ಆಯ್ಕೆಗೆ ಯಾರೆಲ್ಲ ಪೈಪೋಟಿ ನಡೆಸ್ತಾರೆ ಅನ್ನೋದು ಕೂಡ ಇದೀಗ ಕುತೂಹಲಕ್ಕೆ ಕಾರಣವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.